ಬಹುಮತ ಇಲ್ಲದಿದ್ದಾಗ ವಿಧಾನ ಪರಿಷತ್ತಿನ ಸಭಾಪತಿ ಅಧಿಕಾರದಲ್ಲಿ ಮುಂದುವರಿಯುವುದು ಸರಿಯಲ್ಲ ಎಂದು ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಪ್ರತಿಕ್ರಿಯಿಸಿದ್ದಾರೆ.
ಜಗತ್ತಿಗೆ ಗೊತ್ತಿರುವಂಥದ್ದು, ಸುಪ್ರೀಂ ಕೋರ್ಟ್ನ ಅನೇಕ ತೀರ್ಮಾನಗಳಿದ್ದಾವೆ.
ಸಭಾಪತಿ ವಿರುದ್ಧ ಅವಿಶ್ವಾಸ ನಿರ್ಣಯಕ್ಕೆ ಜೆಡಿಎಸ್ ಕೂಡ ಬೆಂಬಲ ನೀಡಿದೆ. ಇಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಸಭಾಪತಿ ಅವರಿಂದ ರಾಜೀನಾಮೆ ಪಡೆಯಬೇಕಿತ್ತು.
ನಾವು ನಿನ್ನೆನೇ ಬಹಿರಂಗವಾಗಿ ಹೇಳಿಕೆಯನ್ನು ಕೊಟ್ಟಿದ್ದು, ಉಪಸಭಾಪತಿಗಳು ಬಂದು ಚೇರ್ಮನ್ ಕುಂತ್ಕೊಳ್ತಾರೆ.
ಸಭಾಪತಿ ಅವರೇ ಸ್ವತಃ ರಾಜೀನಾಮೆ ನೀಡಿ ತೆರಳಬೇಕಿತ್ತು. ಆದರೆ ಕಾಂಗ್ರೆಸ್ ಸದಸ್ಯರು ಬಹುಮತ ಇಲ್ಲದ ಮೇಲೂ ಸಭಾಪತಿಯವರನ್ನು ಅಧಿಕಾರದಲ್ಲಿ ಕೂರಿಸಲು ಪ್ರಯತ್ನಿಸುತ್ತಿದ್ದಾರೆ.
ಉಪಸಭಾಪತಿಗಳು ಬಂದು ಚೇರ್ಮನ್ ಕೂತು ಅವಿಶ್ವಾಸ ನಿರ್ಣಯವನ್ನು ಮಂಡನೆ ಮಾಡಿದ ಮೇಲೆ ಬಹುಮತ ಇಲ್ಲ ಅಂತಂದ್ರೆ ಅವರೇ ಮುಂದುವರಿಬೋದಾಗಿತ್ತು.
ರಾಜ್ಯಪಾಲರು ಈ ಬಗ್ಗೆ ಸೂಕ್ತ ತೀರ್ಮಾನ ಕೈಗೊಳ್ಳಲಿದ್ದಾರೆ ಎಂದರು.
ಜೆಡಿಎಸ್ನವರು ಯಾವ ಕಾರಣಕ್ಕೂ ನಮ್ಮ ಬೆಂಬಲ ಇಲ್ಲ, ನಾವು ಬಿಜೆಪಿ ಜೊತೆಗಿದ್ದೇವೆ ಅಂತ ಬಹಿರಂಗವಾಗಿ ಹೇಳಿಕೆ ಕೊಟ್ಟ ಮೇಲೆ, ಬಹುಮತ ಇಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾದ ಮೇಲೆ ಕಾಂಗ್ರೆಸ್ನವರ ಕರ್ತವ್ಯ ಇತ್ತು ಸಭಾಪತಿಗಳಿಗೆ ಒಂದು ಕ್ಷಣ ತಡ ಮಾಡದೇನೆ ರಾಜೀನಾಮೆ ಕೊಟ್ಟು ಹೋಗಿ. ಹೋದ ಬಾರಿನೇ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದ ಮೇಲೆ ಈಗಿರುವಂಥ ಎಲ್ಲ ಕಾನೂನು ಚೌಕಟ್ಟಲ್ಲಿ ಹೇಳೋದಾರೆ, ಎಲ್ಲ ಲೀಗಲ್ ಎಕ್ಸ್ಪರ್ಟ್ಸ್ ಪ್ರಕಾರ ಒಂದು ಸಾರಿ ನಿಮ್ಮ ವಿರುದ್ಧ ಅವಿಶ್ವಾಸ ನಿರ್ಣಯ ಮಂಡನೆ ಮಾಡಿದ ಮೇಲೆ ನೀವು ಬಂದು ಸಭಾಪತಿ ಸ್ಥಾನದಲ್ಲಿ ಕೂತ್ಕೊಳ್ಳೋ.
ಕರ್ನಾಟಕದ ವಿಧಾನ ಪರಿಷತ್ನಲ್ಲಿ ನಡೆದಿರುವಂಥ ಘಟನೆ ಅದು ಬಹಳ ದುರ್ದೈವಕರ ಮತ್ತು ದುರಂತದ ಘಟನೆ.
ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಪ್ರತಿಕ್ರಿಯಿಸಿ, ರಾಜ್ಯದ ವಿಧಾನ ಪರಿಷತ್ತಿನಲ್ಲಿ ನಡೆದ ಘಟನೆ ದುರ್ದೈವದ ಸಂಗತಿ.
ಕರ್ನಾಟಕ ವಿಧಾನ ಪರಿಷತ್ತಿನ ಸಭಾಪತಿಗಳ ಮೇಲೆ ವಿಶ್ವಾಸ ಇಲ್ಲ ಅಂತೇಳಿ ಬಹುಮತದ ಸದಸ್ಯರು ಒಂದು ಅವಿಶ್ವಾಸ ಸೂಚನೆಯನ್ನು ಕೊಟ್ಟಂಥ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಅದು ಚೇರ್ಮನ್ ಇರ್ಬೋದು, ಸ್ಪೀಕರ್ ಇರ್ಬೋದು, ಡೆಪ್ಟಿ ಸ್ಪೀಕರ್ ಇರ್ಬೋದು, ಡೆಪ್ಟಿ ಚೇರ್ಮನ್ ಇರ್ಬೋದು, ಅವರ ಮೇಲೆ ಅವಿಶ್ವಾಸ ಇದೆ ಅಂತ ಮೆಜಾರಿಟಿ ಸದಸ್ಯರು ಅವಶ್ಯಕತೆ ಇರುವಂಥಷ್ಟು ಸದಸ್ಯರು ಸಹಿ ಮಾಡಿ ಅವಿಶ್ವಾಸದ ನೋಟಿಸನ್ನು ಕೊಟ್ಟರೆ ಯಾರು ಚೇರ್ಮನ್ ಅಥವಾ deputy chairman, deputy speaker, speaker ಇರ್ತಾರೆ, ಅವರು ಆ ಒಂದು ಸಂದರ್ಭದಲ್ಲಿ ಅವರು ಪೀಠಾಸೀನರಾಗಿರಬಾರದು, ಅಂದರೆ ಅವರು ಚೇರ್ ಮೇಲೆ ಇರಬಾರದು.
ಅವಿಶ್ವಾಸ ನಿರ್ಣಯದ ನೋಟಿಸ್ ನೀಡಿದಾಗ ಸಂಬಂಧಪಟ್ಟವರು ಪೀಠದಲ್ಲಿ ಇರಬಾರದು. ಆದರೆ ಸಭಾಪತಿಯವರು ಎರಡು ಬಾರಿ ತಮ್ಮ ವಿರುದ್ಧ ಅವಿಶ್ವಾಸ ನಿರ್ಣಯದ ನೋಟಿಸ್ ನೀಡಿದಾಗಲೂ ಚರ್ಚೆಗೆ ಅವಕಾಶ ಕೊಡದೆ ಕಲಾಪವನ್ನು ಮುಂದೂಡಿದ್ದಾರೆ. ಇದು ಪ್ರಜಾಪ್ರಭುತ್ವ ಮತ್ತು ಸಂವಿಧಾನ ವಿರೋಧಿ ನೀತಿಯಾಗಿದೆ ಎಂದರು.
ಆದರೆ ದುರ್ದೈವ ಏನಂತಂದರೆ ಎರಡು ಬಾರಿನೂ ಯಾವಾಗ ಈ ಒಂದು ಅವಿಶ್ವಾಸದ ನಿರ್ಣಯವನ್ನು ಮಂಡನೆ ಮಾಡಿದ್ದಾರೆ, ಆವಾಗ ಈಗಿರುವಂಥ ಚೇರ್ಮನ್ರೇ ಅವರು ತಾವು ಸ್ವತಃ ಬಂದು ಕೂತು ಆ ಚರ್ಚೆಗೆ ಅವಕಾಶ ಮಾಡಿಕೊಡಲಾರದೆ ಸದನವನ್ನು ಮುಂದಿಟ್ಟಿದ್ದಾರೆ. ಇದು ಕಾಂಗ್ರೆಸ್ಸಿನ ಅಲ್ಲಿನ ಸ್ಥಳೀಯ ನಾಯಕರ ಮತ್ತು ಇವತ್ತಿನ ಚೇರ್ಮನ್ ಅವರ ಇದು ಪ್ರಜಾಪ್ರಭುತ್ವ ವಿರೋಧಿ ನೀತಿ ಆಗ್ತದೆ, ಸಂವಿಧಾನಕ್ಕೆ ಧಿಕ್ಕಾರವನ್ನು ಮಾಡುವಂಥ ಒಂದು ನೀತಿ ಆಗ್ತದೆ.